ಟೈಮ 7 ಗಂಟೆ ಆಗ್ಯದ್ರಿ. ಈಗ ಎಲ್ಲರೂ ಎದ್ದಾರ, ಕಸ ಎಲ್ಲ ಬಾಂಡಿ ಎಲ್ಲ ಆಗ್ಯದ್ರಿ. ನಮ್ಮ ಗೌಡು ಚೆನ್ನಮ್ಮ ಅಂತೂ ಊಟ ಮಾಡ್ಲಾಕತ್ತಾರ್ರಿ. ಜಳಕ ಆಗ್ಯದ ಅವ್ರದ್ದು. ಮತ್ತು ಸುಟ್ರ್ ಹಾಕೊಂಡು ನಿಂತಾರ. ನಮ್ಮ ಗೌಡು ಬಿ ಮತ್ತು ಥಂಡಿ ಬಿಟ್ಟಾವ ಅಂತೇಳಿ ಸುಟ್ರ್ ಹಾಕೊಂಡನ.
ಏನು ಮಾಡ್ತಿದ್ದೇವ್ರಿ ಚೆನ್ನ ಊಟ ನಡೆದ ದಡೆ.
ಈಗ ಒಂದು ಸ್ವಲ್ಪ ಏನ್ರಿ ಅಡ್ಗೆ ಮಾಡ್ಬೇಕ್ರಿ. ಯಾಕಂದ್ರೆ ಇವತ್ತು ಒಂದು ಸ್ವಲ್ಪ ಕೇಕ್ ಮಾಡ್ಬೇಕಲ್ಲಗತ್ತೀನಿ ರೀ. ಕೇಕ್ ಮಾಡೋಕ್ಕಲ್ಲಾಗಿ ಎಲ್ಲ ಅಡ್ಗೆ ಮಾಡಿ ಒಂದು ಸ್ವಲ್ಪ ಹಿಂದ್ಗಡೆ ಕೇಕ್ ಮಾಡ್ಬೇಕಲ್ಲಗತ್ತೀನಿ ನಾ. ಒಂದಿಷ್ಟು ಶೇಂಗಾದ ಕಾಳು ಒಡೆದು ಇಟ್ಟಿರಿ ನಮ್ಮವರು. ಅದು ಮೆಣ್ಸಿನ್ಕಾಯಿ ಮನೆ ಹೊಲ್ದಾನ ತಂದಿದ್ರಿ, ಮಾಡ್ಬೇಕಂದಿದ್ದು ಜರ ಮೆಣ್ಸಿನ್ಕಾಯಿ ಹಾಕಿ ಬ್ಯಾಳೆ ಸಾರು ಮಾಡ್ಬೇಕಂದಿದ್ರೆ, ಆದ್ರೆ ಅಷ್ಟೇ ಇಟ್ಟಿದ್ದ, ಮಾಡಿದ್ದಿಲ್ಲ. ಈಗ ಏನ ರೊಟ್ಟಿ ಪಲ್ಯ ಅನ್ನ ಎಲ್ಲ ಮಾಡಿ ಎಲ್ಲ ದೌಂತಿ ಆದ್ಮೇಲೆ ಕೇಕ್ ಮಾಡ್ಬೇಕಲ್ಲಗತ್ತೀನಿ ರೀ. ಈಗ ಒಂದು ಸ್ವಲ್ಪ ಚಾಕ್ ಇಡ್ತೀನಿ ರೀ. ನಮ್ಮ ಮುತ್ತೆ ಅಂತ ಚಾ ಕುಡಿತಾರ.
ಗೋಡೆ ಕುರಿ ಕಲ್ಲನ್ ಕಸ ಹೊಡೆಯಲ್ಲ. ಹೊಡಿ ಒಟ್ಟು ಸ್ವಚ್ಛ ಕಸ ಹೊಡಿಗೆ ಅಂಗಳ ಕಸದೆಲ್ಲ.
ಮಮ್ಮಿ
ಹ್ಞೂ.
ನೋಡು ಎಂತದ ಎಲ್ಲಿ ಕರ್ಕೊಂಡ್ ಬಂದೀನಿ, ಕರ್ಕೊಂಡ್ ಬಂದ.
ಹೋಗಿ ಮಾಡಿ ತಿಕ್ ತೊಳೆಯವು.
ಕಟ್ಗೆ ತೊಗೊಂಡ್ ಬರ್ತೀನಿ ಈಗ ನಾನೇ. ನಿಮ್ಮ ಅವ್ವ ಹೊಡಿಲಿಲ್ಲ ಅಂದ್ರ.
ಈಗ ಹೊಲಕ್ಕೆ ನಡ್ದಾರ್ರಿ ಅವ್ರು ಒಂದು ಸ್ವಲ್ಪ. ಈಗ ಮುಂಜಾನೆ ಹೊಲಕ್ಕೆ ಹೋಗಿ ಬರ್ತೀನಿ ಅಂತ ನಡ್ದಾರ. ಯಾಕಂದ್ರೆ ಎತ್ತುಗಳೊಂದು ಇರ್ತಾವಲ್ರಿ ಹೊಲದಾಗ, ಜರ ಹೆಣ್ಕಸ ಮಾಡಿ ನೀರ ಮೇವು ಮಾಡಿ ಬರ್ತೀನಂತೆ ಹೊಲಕ್ಕೆ. ನಾವಂತೂ ಇವತ್ತು ಹೊಲಕ್ಕೆ ಹೋಗಂಗಿಲ್ಲ ರೀ. ಹೋಗಿ ಮತ್ತೆ ಬಂದು ಬುತ್ತಿ ತೊಗೊಂಡು ಹೋಗ್ತಾರೆ ರೀ ಅವರೇ ಇವತ್ತು. ನಮ್ಮ ನಾಯಿ ಕುನ್ನಿ ಅಂತೂ ನೋಡ್ರಿ, ನಾಯಿ ಪತ್ರ ಹಚ್ಚಿ ಬಿಡ್ತೀವಿ ಅಂದ್ರೆ ಭೀ ನಾಯಿ ಕುನ್ನಿ ಪತ್ರ ಸಂದ್ಯಾಂದ ಹೊರಗೆ ಹೋಗಿ ನಾಯಿ ಕೈಲಿ ಕಡ್ಸ್ಕೊಂಬಂದ್ರು. ನಾಯಿ ಅಂತೂ ಭಾಳ ಕಡ್ದು ಬಿಟ್ಟವ್ರ. ಅದಕ್ಕೆ ಒಂದು ಕಾಲೇ ಏಳಲಾಗ್ಯದ್ರಿ, ಅಷ್ಟು ಬ್ಯಾನಿ ಆಗಿಬಿಟ್ಟದ. ಒಂದಿಷ್ಟು ಏನದೆಲ್ಲ ಮಾಡ್ಕೊಂಬಂದ್ರು ಭೀ ಅದಕ್ಕೆ ಕಾಲಂತೂ ಏನಾಗ್ಯದೇನ್ರಿ, ಭಾಳ ಬ್ಯಾನಿ ಅಲ್ಲತ್ತದ ಕಾಲಂತೂ ಅದ್ರದ್ದು. ನೋಡ್ರಿ ಹೆಂಗೆ ನಡ್ಲತ್ತದ.
ಇದು ಹೋಮ್ವರ್ಕ್ ಬಿಟ್ಕೇಸಿನ್ ಬರೀ ತೆಗೆಯೋದು ನೋಡೋದು ಅಟ್ಟೆ ನೋಡಿ ಕೆಲಸ ಇದ್ರದ್ದು.
ನಮ್ಮ ಜಟ್ಟು ಅಂತೂ ನೋಡ್ರಿ ಹೋಮ್ವರ್ಕ್ ಮಾಡ್ಲಾಕತ್ತಾನ. ಯಾಕಂದ್ರೆ ಹೋಮ್ವರ್ಕ್ ಮಾಡ್ದಂಗೆ ಕಾಣ್ತಾನ್ರಿ, ಎಲ್ಲ ನೋಡ್ಕೊಳಕತ್ತಾನ.
ಪಾಪ್ಯಾ, ಹೋಮ್ವರ್ಕ್ ಆಗ್ಯಾವ?
ಹೋಮ್ವರ್ಕ್ ಮಾಡೀನಿ ಏನಿಲ್ಲ ಅಂತೇಳಿ ಬ್ಯಾಗ್ನೇ ಹಾಕಿಡ್ಲಾಕತ್ತಾನ ರೀ.
ಹಾ.
ಹೋಮ್ವರ್ಕ್ ಅಂತೂ ಮುಗ್ದವನು. ಹೋಮ್ವರ್ಕ್ ಅಂತೂ ಭಾಳ ದೊಡ್ಡ ಮಾಡ್ತಾನೆ ರೀ ಅವ, ದೊಡ್ಡೋರ್ಕಿಂತ ಫಾಸ್ಟ್ ಮಾಡ್ತಾನೆ. ಆದ್ರೆ ನಮ್ಮ ಗೌಡು ಅಂತೂ ಇನ್ನೂ ಮುಂಜಾನೆ ಎದ್ದು ಹೋಮ್ವರ್ಕ್ ಮಾಡ್ಲಾಕತ್ತಾನ ರೀ.
ನೋಡು ಅಣ್ಣನ ಹೋಮ್ವರ್ಕ್ ಅದು ಹೋಗು.
ಯಾಕಂದ್ರೆ ಹುಡುಗರು ಬಂದ್ರಪ್ಲೆ ಹೋಮ್ವರ್ಕೆ ಮಾಡಂಗಿಲ್ಲ ರೀ.
ಹೋಮ್ವರ್ಕ್ ಮಾಡೋನು ಮಾಡು ಹೋಗು ಚೆನ್ನಮ್ಮಕ್ಕ.
ಯಾಕೆ ಆಟಿನ ಕೆನ್ಯಾಗ ಕ್ಯಾಲ್ನ್ಯಾಗ ಬರೀ ಆಡ್ಲಿಕ್ಕೆ ಹೋಗ್ತಾರೆ.
ಏನ್ ತೊಗೊಂಡ್ ಹೋಗಿದ್ದಿ ಬ್ಯಾಗ್ ಅದಲ್ಲ.
ಹೋಮ್ವರ್ಕ್ ಅಂತೂ ಮುಂಜಾನೆ ಬರ್ಕೋತ ನಿಂದಿರ್ತಾರೆ. ಇದು ನಮ್ಮ ಚೆನ್ನಮ್ಮ ಅಕ್ಕನ ಬ್ಯಾಗ್ ನೋಡ್ರಿ. ತಯಾರಂತೂ ಆಗ್ಲತ್ತಾರ. ಈಗ ಟೈಮ 9 ಆಗ್ಯದ ರೀ.
ಯಾಕೆ ಬಾಯ್ಕೆ ಯಾಕೆ ಇಡ್ಬೇಕು ತಿನ್ಬೇಕು.
ನಮ್ಮ ಬೋರು ಅಂತೂ ತಲೆ ಇಕ್ಲಾಗತ್ತಾಳ್ರಿ ನಮ್ಮ ಚೆನ್ನಮ್ಮಗ. ಚೆನ್ನಮ್ಮಗಂತೂ ಇನ್ನು ಹಿಕ್ಕೊಳಕ್ಕೆ ಬರಂಗಿಲ್ಲ ರೀ. ಹಾಗಾಗಿ ನಮ್ಮ ಚೆನ್ನಮ್ಮ ಬೋರು ಇದ್ದಾನೆ ಹಿಡ್ದು ಅಂತೂ ಭಾಳ ಕೆಲಸ ಅಂತೂ ಭಾಳ ಅರ್ಧಕ್ಕರ್ಧ ನಮ್ಮ ಬೋರನ್ನೇ ಕೆಲಸ ಮಾಡ್ತಾಳ್ರಿ. ತಲೆ ಇಕ್ಕೋದು, ಅವ್ರಿಗೆ ಟಿಫನ್ ಕಟ್ಟೋದು, ಅದು ಇದು ಎಲ್ಲ ಕೈ ಬಾಯಾಗೆಲ್ಲ ಕೈಯಾಗ ಕೆಲಸ ಅಂತೂ ಭಾಳ ಮಾಡ್ತಾಳ್ರಿ.
ಏನ್ ತೆಗಿತಿ?
ಈಗ ಒಂದು ಥೊಡೆ ರೊಟ್ಟಿ ಮಾಡ್ತೀನಿ ರೀ. ಕಟ್ಟಿ ರೊಟ್ಟಿ ಅಂತೂ ಭಾಳ ಇದ್ದವು ರೀ, ಹಾಗಾಗಿ ಒಂದು ಸ್ವಲ್ಪ ಬಿಸಿ ರೊಟ್ಟಿ ಮಾಡ್ತೀನಿ. ಇಷ್ಟು ಕಗ್ ಟಮಟಿ ತಂದಿದ್ದಾರೆ ಸಂತ್ಯಂದು, ಅದ್ರಾಗ ಚಟ್ನಿ ಅಂತೂ ಕೊಟ್ಟಿರಲಿಲ್ಲ. ಇವತ್ತು ಒಂದು ಸ್ವಲ್ಪ ಕಗ್ ಟಮಟಿ ಚಟ್ನಿ ಕುಡ್ಬೇಕಲ್ಲತ್ತೀನಿ. ಅನ್ನಕ್ಕಂತೂ ಇಟ್ಟೀನಿ ರೀ, ಒಂದು ಸ್ವಲ್ಪ ಅನ್ನ ಅಂತೂ ಆಗ್ಯದ.
ಅನ್ನ ಅಂತೂ ಕುದ್ದದ್ರಿ. ಈಗ ಒಂದು ಸ್ವಲ್ಪ ಬ್ಯಾಳಿ ಸಾರು ಮಾಡಿ ಬಿಡ್ತೀನಿ.
ಹುಡುಗರಂತೂ ದೊಡ್ಡ ಸಾಲಿಗೆ ಹೋಗ್ತಾರಲ್ರಿ, ಅನ್ನ ರೊಟ್ಟಿ ಎರಡೂ ಬೇಕ್ರಿ ಅವರಿಗೆ ಸಾಲಿಗೆ ಹೋಗ್ಲಕ್ಕ.
ಹುಂಚಿ ಪಲ್ಯ ಒಂದು ಸಾರು ಮಾಡತ್ತದೆ ಆಯ್ತಾ.
ಹಂಗಾಗಿ ಅನ್ನಕ್ಕೆ ಇಟ್ಟೀನಿ.
ಹಾಯ್ ಹಾಯ್.
ಎಲ್ಲಿಗೆ ಹೋಲತ್ತಿ ಜಟ್ಟು? ಎಲ್ಲಿಗೆ ಹೋಲತ್ತಿ?
ಸಾಲಿ.
ಚಾಲಿಗೆ. ಟೈ ಅದು ಹಂಗೆ ಹಾಕಿದಿ? ಹಂಗೆ ಹಾಕೋತಾರ ಟೈ ನಿಮ್ಮ ಸಾಲ್ಯಾಗ? ಚಿಕ್ಕಳು ಹಂಗೆ ಹಾಕೊಂಬರ್ತಾವ. ಚಂದ ಹಾಕೋ ಅದು. ರೊಟ್ಟಿ ಇಡತ್ತಾಗಿ ತಮ್ಮ ಮೂರು ದೇವ್ರ ಸಣ್ಣ ತುತ್ತು ತಮ್ಮ. ಏ ಗೌಡು, ತಮ್ಮಗ ತೆಗಿ, ಕೈ ಹಿಡ್ಕೊಂಡ್ ಕರ್ಕೊಂಡೋಗಲ್ರು ಕಾರ್ನರ್ ತಟ್ಯಾಗ. ಪಾಪ್ಯಾ, ಏ ಪಾಪ್ಯಾ, ಏನ ಮಣ್ಣು ಮುಗಿನೇ ಹೋರಿ ಕೊಡ್ತೇನೆ ನೋಡು.
ಜಟು ಕಿಲ್ಯಾನ. ಏನು?
ಅಣ್ಣನ್ ಕೈ ಹಿಡ್ಕೊಂಡು ಹೋಗಲ್ಲಿ, ಹೊಡ್ಕೋತ ಹೋಗ್ಬೇಡ.
ಹಾಯ್.
ಮಾಡ್ತೀನಿ.
ಜಟು, ಜಟು.
ಈಗ ರೊಟ್ಟಿ ಮಾಡೋದಂತೂ ಆಗ್ಯದ್ರಿ. ಇನ್ನೊಂದು ಎರಡು ಅವ, ಅದಿಷ್ಟ ರೊಟ್ಟಿ ಮಾಡಿ ಒಂದು ಸ್ವಲ್ಪ ಇವತ್ತು ಕೇಕ್ ಮಾಡೋದಲ್ರಿ. ಕೇಕ್ ಮಾಡೋಕಲ್ಲಾಗಿ ಎಲ್ಲ ಬಡ ಬಡ ದೊಂತಿ ಅಂತೂ ಮಾಡ್ಕೊಂಡೀನಿ ರೀ ಈಗ. ಆಯ್ತು ರೀ, ಇನ್ನೊಂದು ಎರಡು ರೊಟ್ಟಿ ಅವ. ರೊಟ್ಟಿ ಅಂತೂ ಮಾಡೋದಾಗ್ಯದ, ಮೇಲಿನ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಆದ್ರೆ ಇನ್ನೊಂದು ಸ್ವಲ್ಪ ಬಟ್ಟೆ ಅವ ರೀ. ನಮ್ಮ ಬೋರು ಅಂತೂ ಬಟ್ಟೆ ಒಗಿ ಇವಾಗ ಇಲ್ಲಿಗತ್ತಾಳ.
ನಮ್ಮ ಗೌಡು ಅಂತೂ ಈಗ ಅಂಗಳ ಕಸ ಹೊಡ್ಲಿಕತ್ತಾನ್ರಿ ಒಂದು ಸ್ವಲ್ಪ. ಯಾಕಂದ್ರೆ ಇದು ತಪ್ಲ ಅಂತೂ ಭಾಳ ಹುರ್ದಿರ್ತಾರೆ ಈಗ ಬ್ಯಾಸ್ಗೆ ದಿನಕ್ಕಂತೂ ಪೂರ ಎಲ್ಲ ಮೇಲಿನ ತಪ್ಲ ಎಲ್ಲ ದಿನ.
ಆ.
ಕೆಚ್ಚದು.
ಹ್ಞೂ.
ಮಾತಿ.
ಎದ್ರಲ್ಲೇ ಮಾಡ್ಬೇಕು ಕೆಚ್ಚದು.
ಅದು ಇದು ದಚ್ಚಳ.
ಹಾಂ.
ದಚ್ಚಳ.
ಹಾಯ್.
ಹಾಯ್.
ವಾ, ಇಲ್ಲ, ಹೊಸದು ಹಾಕ್, ಹೊಸದು ಹಾಕ್. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಟೈಮ್ ಅಂತೂ ಹ್ಞೂ ಹಾಕು. ಟೈಮ್ ಅಂತೂ 11 ಆಗ್ಯದ್ರಿ. 11 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿ ನಾನು. ಎಲ್ಲ ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ. ಇವತ್ತು ಒಂದು ಏನು ಹೊಸ ರೆಸಿಪಿಯಪ್ಪ ಅಂದ್ರೆ ಒಂದು ಸ್ವಲ್ಪ ಕೇಕ್ ಮಾಡ್ಬೇಕಲ್ಲ ತಿನ್ರಿ ಇವತ್ತು. ಯಾಕಂದ್ರೆ ನಮ್ಮ ಚೆನ್ನಮ್ಮ ಅಂತೂ ಭಾಳ ಕೇಕ್ ತಿಂದಾಳ್ರಿ, ಅವ್ರ ಮಮ್ಮಿ ಅಂತೂ ಭಾಳ ಕೇಕ್ ಮಾಡ್ತಾಳೆ. ಹಾಗಾಗಿ ಹಾಂ
ಇದು ಇಲ್ಲ, ಇದು ಇಲ್ಲ.
ಹಾಕಾವೈತಿ. ಹಾಗಾಗಿ ಒಂದು ಸ್ವಲ್ಪ ಕೇಕ್ ಮಾಡಿ ಕೇಕ್ ಮಾಡಂತೆ ಭಾಳ ಹೇಳಕತ್ತಾಳ್ರಿ ಆಕಿ. ನನಗೂ ಇಷ್ಟು ದಿನ ಹೊಲಕ್ಕೆ ಹೋಗೋದ್ರದಾಗ ಮಾಡ್ಬೇಕು ಮಾಡ್ಕೋಬೇಕಂತ ಅನ್ಕೊಂಡಿದ್ದೆ. ಆದ್ರೆ ಸರಿ ಪಸ್ರಿ, ನನಗೆ ಕೇಕ್ ಮಾಡೋದೇ ಆಗಿದಿಲ್ರಿ. ಅದಕ್ಕಾಗೇನಿ ಇವತ್ತು ಮನೆ ಕೆಲಸ ಅಂತೂ ಭಾಳ ಏನಿಲ್ರಿ, ಅಡುಗೆ ಕೆಲಸ ಅಂತೂ ಏನೂ ಇಲ್ಲ. ಇವತ್ತಿಷ್ಟು ಕೇಕ್ ಮಾಡ್ಬೇಕಲ್ಲಾಗತ್ತೀನಿ ರೀ. ನಮ್ಮ ಜಟ್ಟು ಕೇಕ ಏನು ತಿತ್ತಿ?
ಕೇಕ್.
ಕೇಕ್ ತಿತ್ತಿ? ಸರಿ, ಮಾಡಮ್ ಈಗ ಹೋಗಿ.
ಆ ಚಾಕು ಎಲ್ಲ ಅಲ್ಲಿ.
ಜಟ್ಟು ನಾ ಹೋಗಿ ಕೇಕ್ ಮಾಡ್ತೀವ್ರಿ, ಮೈದಾ ಹಿಟ್ಟಿನ ಕೇಕ. ಸರಿ, ಸೀದಾ ಅನ್ಕೊಂಡ್ರು.
ಈಗ ಕೇಕ್ ಮಾಡಕತ್ತೀನಿ ನೋಡ್ರಿ ನಾನು. ಒಂದು ಖಾಲಿ ಬೊಗಣಿ ತೊಗೊಂಡೀನಿ ರೀ. ಖಾಲಿ ಬೊಗಣಿ ಒಳಗೆ ಒಂದು ಕಪ್ಪ ಮೊಸರು ತೊಗೊಂಡೀನಿ ರೀ. ಮೊದಲು ಗಟ್ಟಿ ಮೊಸರು ಇರೋದು ಕಲನಿಂದ ಒಂದು ಕಪ್, ಒಂದೇ ಕಪ್ಪೇ ತೊಗೊಂಡೀನಿ ರೀ ನಾನು, ಜಾಸ್ತಿ ತೊಗೊಂಡಿಲ್ಲ. ಕೇಕ್ನು ಸ್ವಲ್ಪ ಮಾಡತ್ತೀನಿ ರೀ ನಾನು, ಭಾಳ ಮಾಡತ್ತಿಲ್ಲ. ಒಂದು ಕಪ್ ಮೊಸ್ರಿಗೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಲಿಕತ್ತೀನಿ ರೀ. ಇದೇ ಊಟ ಮಾಡೋ ಎಣ್ಣೆನೇ ರೀ, ಪಲ್ಯಕ್ಕೆ ಹಾಕೋ ಎಣ್ಣೆನೇ ಹಾಕ್ಲತ್ತೀನಿ, ಮತ್ತು ಬೇರೆ ಏನಿಲ್ಲ. ಒಂದು ಚಮಚ ಪಲ್ಯಕ್ಕೆ ಹಾಕೋ ಎಣ್ಣೆ, ಒಂದು ಕಪ್ಪ ಮೊಸ್ರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಅದಕ್ಕೆ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ರೀ ಒಂದು ಸ್ವಲ್ಪ. ಈಗ ಇದಕ್ಕೆ ನೋಡಿರಿ, ಈಗ ಒಂದು ಕಪ್ ಅದು ಹಾಲು ತೊಗೊಂಡೀನಿ. ಅದ್ರ ಒಂದು ಕಪ್ ಫುಲ್ ಏನು ಹಾಕಂಗಿಲ್ಲ ರೀ, ಒಂದು ಅರ್ಧ ಕಪ್ನಷ್ಟು ಹಾಲು ಹಾಕೋತೀನಿ. ಹಾಲು ಅಂದ್ರೆ ಮತ್ತೆ ಮತ್ತೆ ಹಾಕೊಳಕ್ಕೆ ಬರ್ತದೆ ರೀ. ಹಾಲಂತೂ ಗರಂ ಮಾಡಿ ತಣ್ಣಗೆ ಮಾಡೀನಿ ರೀ ಹಾಲು. ಮತ್ತು ಹಿಟ್ಟು ಹಾಕೊಂಡ್ಮೇಲೆ ಭೀ ನಾವು ಭಾಳ ಗಟ್ಟಿ ಆಯ್ತಂದ್ರೆ ಮತ್ತೊಂದು ದಿವಸ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೋದು ರೀ. ಈಗ ಒಂದು ಈ ಚಮಚದಲ್ಲೇ ಒಂದು ಅಡಿ ಚಮಚ ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಒಂದು 2.5 ಚಮಚ ಸಕ್ಕರೆ ಹಾಕ್ಕೊಳಕತ್ತೀನಿ. ನಾ ಹಿಟ್ಟಂತೂ ಒಂದೇ ಬಟ್ಲ ತೊಗೊಂಡೀನಿ ರೀ. ಒಂದು ಬಟ್ಲ ಹಿಟ್ಟಿಗೆ 2.5 ಚಮಚ ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ಅಂದ್ರೆ ಸಕ್ಕರೆ ಅಂತೂ ನಾ ಮಿಕ್ಸರ್ಗೆ ಹಾಕಿ ಸಣ್ಣ ಮಾಡಿಲ್ಲ ರೀ, ಇದೇ ಸಕ್ಕರೆನೇ ಹಾಕ್ಲಕತ್ತೀನಿ. ಹಂಗೆ ಮಿಕ್ಸರ್ಕಂತೂ ಹಾಕಿ ಸಣ್ಣ ಮಾಡ್ಬೇಕಂದಿದ್ದ, ಆದ್ರೆ ಇದೇ ಹಾಕಿ ಸಣ್ಣಾಗಿ ಜರ ತಿರುವುದ್ರಾಯ್ತು ಕರಗ್ತದೆ ಅಂಥೇಳಿ ಹಾಗೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಒಂದು ಸ್ವಲ್ಪ ಭಾಳ ತನಕ ತಿರ್ಕೊಂಡ್ರೈತ್ರಿ ಈ ಥರ ಚಂದಾಗಿ ಬಿಡ್ತದೆ ನೋಡಿರಿ. ಭಾಳ ತನಕ ತಿರ್ಕೊಂಡ್ರೆ ಅಂದ್ರೆ ಒಟ್ಟು ಎಣ್ಣೆ ಎಣ್ಣೆ ಏನು ಕಾಣಂಗೇ ಇಲ್ರಿ. ಒಟ್ಟು ಸಕ್ಕರೆ ಅಂತೂ ಇಲ್ರಿ, ಪೂರಾ ಕರಗಿ ಬಿಟ್ಟದ. ಇದಕ್ಕೆ 1 ಕಪ್ ಮೈದಾ ಹಿಟ್ಟು ತೊಗೊಂಡೀನಿ ರೀ. ಒಂದೇ ಕಪ್ ತೊಗೊಂಡೀನಿ ರೀ ನಾನು, ಜಾಸ್ತಿ ತೊಗೊಂಡಿಲ್ಲ. ಯಾಕಂದ್ರೆ ಇದು ಉಬ್ಬಿ ಬಂದು ಬಕ್ಕಳಾಗಿ ಬಿಡ್ತದೆ ರೀ. ಅದಕ್ಕಾಗಿ 1 ಕಪ್ ಮೈದಾ ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಸುರುವಿಗೆ, ಯಾಕಂದ್ರೆ ಉಂಬಾಣಿ ಹಾಲು ಮೊಸರು ಹಾಕಿರ್ತೇವಲ್ಲ ರೀ, ಹಾಗಾಗಿ ಸಣ್ಣ ಬಿಟ್ಟ ತಿರುಗ್ಲಿಕತ್ತೀನಿ. ಇಲ್ಲಾಂದ್ರೆ ಒಂದು ಸ್ವಲ್ಪ ಗಂಟು ಗಂಟು ಆಯ್ತಂದ್ರೆ ಕೇಕ್ ಅಂತೂ ಚಂದ ಬರಂಗಿಲ್ಲ ರೀ. ಮೇನ್ ಕೇಕ್ ಮಾಡ್ಬೇಕಾದ್ರೆ ಅದರಲ್ಲೇ ಕಲ್ಸೋದ್ರದಾಗೆ ಮೇನ್ ಇದ್ದಿರ್ತದೆ ರೀ. ಅದು ಹೆಂಗೆ ಚಂದ ಕಲಸಿರ್ತೇವೆ ಅಷ್ಟು ಚಂದ ಕೇಕ್ ಬಂದಿರ್ತದೆ ರೀ. ಅದು ಐಟಮ್ಸ್ ಏನು ಹಾಕೋದಕ್ಕಿಂತ ಮುಂಚೆನೂ ಅದು ಸ್ವಲ್ಪ ಕಲಸಿದ್ರೆ ಚಂದ ಕೇಕ್ ಬರ್ತದೆ ರೀ. ಈಗ ನೋಡಿರಿ, ವಿನೋ ಪೌಡ್ರ್ ಹಾಕೊಳಕತ್ತೀನಿ. ಒಂದು ಅರ್ಧ ಚಮಚ ವಿನೋ ಪೌಡ್ರ್ ತೊಗೊಂಡೀನಿ ರೀ. ಆಯ್ತು ರೀ, ಈಗ ಮತ್ತೇನು ಇದಕ್ಕೆ ಹಾಕಂಗಿಲ್ಲ ರೀ ಜಾಸ್ತಿ. 1 ಕಪ್ ಮೊಸರು, ಒಂದು ಅರ್ಧ ಚಮಚ ವಿನೋ ಪೌಡ್ರ, 1 ಕಪ್ ಹಾಲು, ಇಷ್ಟು ಸಕ್ರೆ, ಇಟ್ಟು ಮೈದಾ ಇಷ್ಟ ರೀ ಇಟ್ಟೇ ರೀ ಇದಕ್ಕೆ ಕೇಕ್ ಮಾಡ್ಬೇಕಾದ್ರೆ. ಮತ್ತೊಂದು ಏನು ಭಾಳ ಐಟಮ್ಸ್ ಏನೋ ಹಾಕ್ಲಕತ್ತಿಲ್ಲ ರೀ ನಾನು, ಇಷ್ಟೇ ಇದ್ದಿದ್ದು ಹಾಕ್ಲಕತ್ತೀನಿ. ಇದಿಷ್ಟಕ್ಕೆ ಅಂತೂ ಕೇಕ್ ಅಂತೂ ಭಾಳ ಚಂದ ಬರ್ತದೆ. ಆದ್ರೆ ಇನೋ ಪೌಡ್ರ್ ಹಾಕಿದ್ಮೇಲಂತೂ ಭಾಳ ಚಂದ ತಿರುಗ್ಬೇಕು ರೀ ಅದಕ್ಕೆ. ಯಾಕಂದ್ರೆ ಎಲ್ಲರೂ ಒಂದು ಸ್ವಲ್ಪ ಇನೋ ಪೌಡ್ರ್ ಕುಂತ್ರು ಭೀ ಕೇಕ ಚಂದ ಬರಂಗಿಲ್ಲ ರೀ. ಇನೋ ಪೌಡ್ರ್ ಕಡಕ್ ಭಾಳ ಇರುತ್ತಲ್ಲ ರೀ, ಹಾಗಾಗಿ ಫುಲ್ ತಿರುಕೊಳಕತ್ತೀನಿ ನೋಡ್ರಿ. ಅದಕ್ಕೆ ನೋಡಿರಿ ಹೆಂಗೆ ಉಬ್ಬಿ ಬಂದದಂತೂ. ಈಗ ನೋಡಿರಿ, ಎಲ್ಲ ತಿರ್ಕೊಂಡೀನಿ, ಫುಲ್ ಮಿಕ್ಸ್ ಆಗಿಬಿಟ್ಟದ. ಈಗ ಒಂದು ಖಾಲಿ ಬೋಣಿ ಬುಟ್ಟಿ ತೊಗೊಂಡೀನಿ ರೀ ನಾನು. ಅಂದ್ರೆ ಕೇಕ್ ಮಾಡೋ ಕೇಕ ಇದ್ರಾಗೆ ಮಾಡ್ತೀನಿ ರೀ. ಒಂದು ಸ್ವಲ್ಪ ಕೇಕ ತೆಳ್ಳಗೆ ಇರ್ಬೇಕು ರೀ, ಒಂದು 1.5 ಇಂಚ ಕೇಕ್ ಇದ್ದಿರ್ಬೇಕು ರೀ. ಹಿಟ್ಟು ಕೇಕಿನ ಹಿಟ್ಟು 1.5 ಇಂಚ ಇದ್ದಿರ್ಬೇಕು ಅದು. ಯಾಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಕೇಕ್ ಆದ್ರೆ ಭೀ ಕೇಕ್ ಒಳಗೆ ಕುದಿಯಂಗಿಲ್ಲ ಅಂತೇಳಿ ನಾ ಸ್ವಲ್ಪನೇ ಕೇಕ್ ಬುಟ್ಟಿ ದೊಡ್ಡ ತೊಗೊಂಡೀನಿ ರೀ. ಅದಕ್ಕಲ್ಲಿಗೆ ತೆಳ್ಳಗಾಲಿ ಕೇಕ್ ಅಂತೇಳಿ ಅದಕ್ಕೆ ಉಂಬೆಣ್ಣೆ ಒರ್ಸೀನಿ ರೀ. ಈಗ ಮ್ಯಾಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಲಾಕತ್ತೀನಿ ರೀ. ಯಾಕಂದ್ರೆ ನನ್ನ ಬಳಿ ಪೇಪರ್ ಇಲ್ಲದ ಬಿಟ್ಯಾಕ ಉಂಬೆಣ್ಣೆ ಮ್ಯಾಲೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹೊಡೆದ್ರೆ ಕೇಕ್ ಅಂತೂ ಒಟ್ಟು ಅದಕ್ಕೆ ಹತ್ಕೊಳಂಗೆ ಇಲ್ರಿ. ಆ ಪೇಪರ್ ಇತ್ತಂದ್ರೆ ಏನೋ ಹಾಕ್ಕೊಳ್ಳೋದು ಹತ್ತಲ್ಲ ರೀ. ನನ್ನ ಬಳಿ ಪೇಪರ್ ಇಲ್ಲದ ಬಟ್ಯಾಗ ನಾ ಉಂಬೆಣ್ಣೆ ಒಂದು ಸ್ವಲ್ಪ ಹಿಟ್ಟು ಉದುರಿಸಿ ಅದಕ್ಕೆ ಒಂದು ಸ್ವಲ್ಪ ಸುತ್ತ ಹಿಂಗೆ ರೌಂಡ್ ಹೊಡ್ಲಿಕತ್ತೀನಿ ರೀ. ಯಾಕಂದ್ರೆ ಸುತ್ತ ಹತ್ತಂದ್ರೆ ಇದಕ್ಕೆ ಕೇಕ್ ಅಂತೂ ಒಟ್ಟು ಹತ್ಕೊಳಂಗಿಲ್ಲ ರೀ ಹಿಟ್ಟು ಮಾಡಿದ್ರೆ. ಈಗ ಕೇಕ್ ಏನು ಹಿಟ್ಟಂತೂ ಚೆಂದಾಗೆ ನುಣ್ಣಗೆ ಆಗ್ಯದ ರೀ. ಈಗ ಅದಕ್ಕೆ ಹಾಕೋತೀನಿ ನೋಡಿರಿ. ಕೇಕಿನ ಹಿಟ್ಟಂತೂ ಈ ಥರ ಒಂದು ದಾಸೆ ಮಾಡ್ತೇವಲ್ಲ ರೀ, ದಾಸೆದ ಹಿಟ್ಟಿನ ಥರಾನೇ ಪಾತಾಳಾಗಿರ್ಬೇಕು ರೀ. ನಾವು ಕೇಕಿನ ಹಿಟ್ಟು ಹಾಕ್ಲಾಕತ್ತಾರ ತೆಳ್ಳಗಾಗ್ಬೇಕು ರೀ. ಹೆಂಗೆ ತೆಳ್ಳಗಾಗ್ಯದ ನೋಡಿರಿ, ಹಂಗೆ ತೆಳ್ಳಗಾಗಬೇಕು. ಭಾಳ ಗಟ್ಟಿ ಇದ್ರೂ ಕೇಕ್ ಅಂತೂ ಚಂದ ಬರಂಗಿಲ್ಲ. ಇದೊಂದು ಸ್ವಲ್ಪ ಗುಳ್ಳಿ ಗುಳ್ಳಿ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಎತ್ತಿ ಎತ್ತಿ ತೆಳಗಿಡ್ಬೇಕು ರೀ. ಅದಕ್ಕೆ ಪೂರ ಗುಳ್ಳಿ ಎಲ್ಲ ಒಡೆದು ಬಿಡ್ತಾವೆ ರೀ. ಅದ್ರ ಗುಳ್ಳಿ ಇತ್ತಂದ್ರೆ ಕೇಕ ಕಾವಿಗೆ ಸೀಳಿ ಬಿಡ್ತದೆ ರೀ. ಹಾಗಾಗಿ ಇವು ನೋಡಿರಿ ಗುಳ್ಳಿ ಪೂರ ಒಡೆದು ಬಿಟ್ಟದ.
ಈಗ ನೋಡ್ರಿ, ಒಂದು ಬೊಗಣಿ ಒಳಗೆ ನಾನು ಉಪ್ಪು ಹಾಕೊಳಕತ್ತೀನಿ ರೀ. ಬೊಗಣಿ ಒಂದು ಸ್ವಲ್ಪ ಮೊದಲು ಕಾಸಿದ, ಅದಕ್ಕೆ ಉಪ್ಪು ಹಾಕೊಳಕತ್ತೀನಿ. ಅದು ಉಪ್ಪು ಈಗ ಹಾಕೊಂಡೀನಿ ರೀ, ತುಂಬ ಉಪ್ಪು ಹಾಕೊಂಡೀನಿ. ಒಂದು ಸ್ವಲ್ಪ ಉಪ್ಪು ಗರಮ್ ಆಗತಕ್ಕ ಈಗೇನು ಕೇಕಿನ ಬುಟ್ಟಿ ಅಂತೂ ಇಡಂಗಿಲ್ಲ ರೀ. ಒಂದು ಸ್ವಲ್ಪ ಉಪ್ಪು ಗರಮ್ ಆಗ್ಬೇಕು ರೀ, ಯಾಕಂದ್ರೆ ಸಿಡಿತದಲ್ಲ ರೀ, ಸಿಡಿಯೋಕಲಾಗಿ ಕೇಕ್ನ್ಯಾಗ ಸಿಡಿತದ ಉಪ್ಪು ಅಂತೇಳಿ ಒಂದು ಸ್ವಲ್ಪ ಉಪ್ಪು ಗರಮ್ ಆದ್ಮೇಲೆ ಬುಟ್ಟಿ ಇಡ್ತೀನಿ ರೀ. ನನ್ನ ಬಲ್ಲಂತೂ ಕೇಕ್ ಇಡೋದು ಸ್ಟ್ಯಾಂಡ್ ಇಲ್ಲ ರೀ. ಸ್ಟ್ಯಾಂಡ್ ಇಲ್ಲ ಬಟ್ಟಿಗೆ ನಾ ಟಿಫನ್ ಡಬ್ಬದ ಮ್ಯಾಗಿನ ಮುಚ್ಚಳನೆ ಇಡ್ಲಾಕತ್ತೀನಿ ನೋಡಿರಿ, ಉಪ್ಪು ಎಷ್ಟ್ ಕೆಂಪಾಗ್ಯದ ಅಂತೇಳಿ. ಟಿಫನ್ ಡಬ್ಬದ ಮ್ಯಾಗಿನ ಮುಚ್ಚಳ ಮೇಲೆ ಭೀ ಕೇಕ್ ಅಂತೂ ಭಾಳ ಚಂದ ಬರ್ತದೆ ರೀ. ಅದ ಸ್ಟ್ಯಾಂಡ್ ತರ್ಬೇಕಂದಿದ್ದೆ, ನನಗೆ ಸ್ಟ್ಯಾಂಡ್ ತರೋದಂತೂ ಆಗಿಲ್ಲ ರೀ. ಅದಕ್ಕಾಗಿ ಟಿಫನ್ ಡಬ್ಬದ ಮೇಲೆ ಇಡ್ಲಾಕತ್ತೀನಿ ಈ ಕೇಕ. ಅಲ್ಲಿ ಚೆಂದಾಗಿ ಲೇವಲ್ ನೋಡ್ಕೊಂಡು ಕೇಸಿಂದು ಅದೇ ಟಿಫನ್ ಡಬ್ಬದ ಮೇಲೆ ನಾನು ಕೇಕ ಇಟ್ಟೀನಿ ರೀ ಒಂದು ಸ್ವಲ್ಪ. ಈಗ ಅದಕ್ಕೆ ಚೆಂದಾಗಿ ಕುಂತದ್ರಿ. ಈಗ ಮುಚ್ಚಿ ಬಿಡ್ತೀನಿ ರೀ. ಈಗ ಒಂದು ಅರ್ಧ ಗಂಟೆ ಬಿಡ್ತೀನಿ ರೀ. ಈಗ ಅಂದ್ರೆ ಅರ್ಧ ಗಂಟೆ ಅಂದ್ರೆ ಒಂದು 30 ನಿಮಿಷ ರೀ. 30 ನಿಮಿಷದಾಗ ಕೇಕ್ ಆಗಿಬಿಡ್ತದೆ ರೀ. ನೋಡಮ್ರಿ ಕೇಕ್ ಆಗ್ಯದ ಏನು ಮಾಡ್ಯದ, ಬಂದದ ಏನು ಮಾಡ್ಯದ ಅಂತೇಳಿ. ಅದು ಒಂದು ಸುತ್ತ ಒಂದು ಸ್ವಲ್ಪ ಹಿಟ್ಟು ಹತ್ತಿತ್ತು ರೀ, ಹಾಗಾಗಿ ಹಂಗೆ ಕಾಣಕತ್ತದ ನಿಮಗೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕಡ್ಡಿ ಚುಚ್ಚಿ ನೋಡ್ತೀನಿ ರೀ. ಹಿಂಗೆ ರೀ ಕಡ್ಡಿ ಚುಚ್ಚಿ ನೋಡಿದ್ರೆ ಕೇಕ್ ಆಗಿದ್ದು ಅಲ್ಲರ್ದು ಈ ಕಡ್ಡಿನೇ ಹೇಳ್ತದ್ರಿ ನೋಡಿರಿ. ಕಡ್ಡಿಗಂತೂ ಒಟ್ಟ ಕೇಕ ಹಿಟ್ಟೇ ಹತ್ಕೊಂಡಿಲ್ಲ ರೀ. ಹಿಟ್ಟು ಕಡ್ಡಿಗೆ ಹತ್ಕೊಂಡಿಲ್ಲ ಅಂದ್ರೆ ಕೇಕ್ ಆಗ್ಯದ ಅಂತೇಳಿ. ಒಂದು ಸ್ವಲ್ಪ ಹಿಟ್ಟು ಕಡ್ಡಿಗೆ ಹತ್ಕೊಂಡ್ರು ಅದಿನ್ನ ಕೇಕ್ ಬಂದಿರಲ್ರಿ. ಈಗ ತಣ್ಣೀರಾಗ ಹಾಕಿ ಒಂದು ಸ್ವಲ್ಪ ಆರ್ಲಿಕ್ಕೆ ಇಡ್ತೀನಿ ರೀ, ಯಾಕಂದ್ರೆ ಹಾಗೆ ಅಂತೂ ತೆಗಿಲಿಕ್ಕೆ ಬರಲ್ರಿ ಅದು. ನೋಡಿರಿ ಎಷ್ಟು ಮೆತ್ತಗಾಗ್ಯದ ಅಂಥೇಳಿ, ಫುಲ್ ಹಿಂಗೆ ಪಾವು ಬಂದಂಗೆ ಬಂದದ ನೋಡಿರಿ ಕೇಕ್ ಅಂತೂ, ಅಷ್ಟು ಚಂದ ಬಂದದ. ಈಗ ತೆಕ್ಕೊಂಡೀನಿ ರೀ ನೋಡಿರಿ. ಒಟ್ಟು ಏನು ಬುಟ್ಟಿಗಂತೂ ಅಜ್ಜಿಬತ್ತಿ ಏನು ಹತ್ಕೊಳಂಗಿಲ್ಲ ರೀ. ಮೈದಾ ಹಿಟ್ಟು ಉಂಬೆಣ್ಣೆ ಹಚ್ಚಿ ನೀವು ಹಾಕಿದ್ರಂದ್ರೆ ಒಟ್ಟು ಕೇಕ್ ಅಂತೂ ಆ ಬುಟ್ಟಿಗೆ ಹತ್ಕೊಳಂಗಿಲ್ಲ ರೀ ಇದು. ನೋಡಿರಿ ಕೇಕ ಹೆಂಗೆ ಬಂದದ ಅಂತೇಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ನಾನು ಮ್ಯಾಲ ಕ್ರೀಮ್ ಹಚ್ಕೊಳಕತ್ತೀನಿ ರೀ. ಕ್ರೀಮ ಮತ್ತು ಒಂದು ಸ್ವಲ್ಪ ಗೋಳಿ ಹಚ್ಕೋತೀನಿ ರೀ. ಒಂದು ಸ್ವಲ್ಪ ಗರಮ್ ಅದ ರೀ. ಈಗ ಹಚ್ಕೋತೀನಿ, ಒಂದು ಸ್ವಲ್ಪ ಚಾಕ್ಲೇಟ್ ಕ್ರೀಮ್ ಹಚ್ಕೋತೀನಿ ರೀ ಇದಕ್ಕೆ. ನೋಡಿರಿ, ಚಾಕ್ಲೇಟ್ ಕ್ರೀಮ್ ಅಂತೂ ಹಚ್ಕೊಂಡೀನಿ, ಮ್ಯಾಲೆ ಒಂದು ಸ್ವಲ್ಪ ಗೋಳಿನೂ ಹಚ್ಕೊಂಡಿದ್ದ. ಆದ್ರೆ ಕ್ರೀಮ್ ಹಚ್ಚೋದು ಗೋಳಿ ಹಚ್ಚೋದಂತೂ ನಾನು ವಿಡಿಯೋ ಮಾಡ್ಬೇಕಂದಿದ್ರಿ. ಆದ್ರೆ ನನಗೆ ಆ ಕ್ರೀಮ್ ಹಚ್ಚೋದು, ಚಾಕ್ಲೇಟ್ ಹಚ್ಚೋದು ಮತ್ತು ಅವೆಲ್ಲ ಮ್ಯಾಲೆ ಡಿಸೈನ್ ಗೋಳಿ ಹಚ್ಚೋದಂತೂ ನಿಮ್ಮ ಜೊತೆ ವಿಡಿಯೋದಾಗ ನನಗೆ ತೋರ್ಸಕ್ಕಂತೂ ಆಗಲಿಲ್ಲ ರೀ. ಇನ್ನೊಂದು ಸಲ ಮತ್ತೆ ನಾ ವಿಡಿಯೋ ಕೇಕ್ ಮಾಡ್ದಾಗಂತೂ ಫುಲ್ ಪೂರಾ ಕಟ್ ಮಾಡೋದು ಎಲ್ಲ ಡಿಸೈನ್ಸ್ ಮಾಡೋದು ನಾ ತೋರಿಸ್ತೀನಿ ರೀ. ನೋಡಿರಿ ಕೇಕ್ ಅಂತೂ ಎಷ್ಟು ಚಂದ ಬಂದದ ಅಂತೇಳಿ. ಇನ್ನು ಇದು ಚಾಕ್ಲೇಟ್ ಅಂತೂ ಅದಕ್ಕೆ ಅಂಟ್ಕೊಂಡಿಲ್ಲ ರೀ, ಯಾಕಂದ್ರೆ ಇನ್ನೂ ಒಂದು ಸ್ವಲ್ಪ ಅಳಸಳಸದ, ಒಂದು ಸ್ವಲ್ಪ ಇನ್ನೂ ಅಂಟ್ಕೋಬೇಕಾದ್ರೆ ಒಂದು ಸ್ವಲ್ಪ ಈಗ ಅಂಟ್ಕೋತದ ರೀ. ನೋಡಿರಿ ಕಟ್ ಅಂತೂ ಮಾಡೀನಿ. ಈಗ ಚಾಕ್ಲೇಟ್ ನೋಡಿರಿ ಹೆಂಗೆ ಹತ್ಕೊಂಡದಕ್ಕೆ. ಆಗಲೇ ಒಂದು ಸ್ವಲ್ಪ ಇನ್ನೂ ಅಳಸಳಸಿತ್ತು ರೀ, ಈಗಂತೂ ಇಲ್ಲ ಜಾಸ್ತಿ. ಇನ್ನೊಂದು ಸ್ವಲ್ಪ ನಡಬರ್ಕ್ ಅದ ರೀ. ಒಂದು ಅರ್ಧ ಗಂಟೆ ಬಿಟ್ರೆ ಅದು ಪೂರಾ ಚಾಕ್ಲೇಟ್ ಅದಕ್ಕೆ ಹತ್ಕೊಂಡು ಬಿಡ್ತದೆ ರೀ. ಹಿಂಗೆ ದಿಪ್ಪ ಬಿರ್ಸಾಗಿ ಎರಡೂ ಮಿಕ್ಸ್ ಆಗಿಬಿಡ್ತಾವೆ ರೀ. ಕೇಕ್ ಅಂತೂ ಭಾಳ ಚಂದ ಬಂದದ ರೀ ಇವತ್ತಿನ ಕೇಕ್ ಅಂತೂ.
ನನ್ನ ಮಗ ಅಂತೂ ನಮ್ಮ ಗೋಡೆ ಅಂತೂ ತಿಲ್ಲಾಕತ್ತ ನೋಡ್ರಿ. ಕೇಕ್ ಅಂತೂ ಭಾಳ ಚಂದ ಬಂದದ. ಇದು ಕೇಕ್ ಅಂತೂ ನನ್ನ ಚೆನ್ನಮ್ಮನ ಕಾಲಾಗಾಗಿ ಮಾಡಿದ್ರಿ. ಯಾಕಂದ್ರೆ ನಮ್ಮ ಅಕ್ಕ ಅಂತೂ ಭಾಳ ಕೇಕ್ ಮಾಡ್ತಾಳ್ರಿ. ಅದಕ್ಕಾಗಿ ನಾನಂತೂ ಜಾಸ್ತಿ ಕೇಕ್ ಮಾಡಿಲ್ರಿ. ಇಸು ದಿನ ಅಂತೂ ಮಾಡಿಲ್ಲ. ನಾನು ಫಸ್ಟ್ ಟೈಮ್ ಕೇಕ್ ಮಾಡೀನಿ. ಇದು ಫಸ್ಟ್ ಟೈಮ್ ಕೇಕ್ ಅಂದ್ಕೊಂಡಿದ್ದೆ ನಾ, ಕೇಕ್ ಹೆಂಗೆ ಬರ್ತದೆ ಹೆಂಗಿಲ್ಲ ಅಂತೇಳಿ. ಆದರೂ ಕೇಕ್ ಅಂತೂ ಭಾಳ ಚಂದ ಬಂದದ್ರಿ. ಇದು ಕೇಕ್ ಅಂತೂ ನನ್ನ ಮಗಳ ಕಲಾಗಾಗಿ ಮಾಡಿದ್ರಿ. ಯಾಕಂದ್ರೆ ಭಾಳ ಜಗಳ ತೆಗ್ದಿಳು ನನಗೆ ಕೇಕ್ ಮಾಡು ಕೇಕ್ ಮಾಡು ಅಂಥೇಳಿ. ಅದಕ್ಕಾಗಿ ಅವಳ ಸಲಕೇನ ಇವತ್ತು ಮಾಡಿ ನೋಡೇಬೇಕು ಹೆಂಗಾಗ್ತದೆ ಅಂಥೇಳಿ ಮಾಡಿದ್ರಿ ಮೈದಾ ಹಿಟ್ಟಿನ ಕೇಕ್ ಅಂತೂ. ಈ ಕೇಕ್ ಮಾಡ್ಕೋಬೇಕಾದ್ರಂತೂ ಏನು ದುಕಾನ್ದನ ಐಟಮ್ಸ್ ಅಂತೂ ಏನೂ ಜಾಸ್ತಿ ಹತ್ತಂಗಿಲ್ಲ ರೀ, ಮನೆಯಲ್ಲೇ ಮಾಡ್ಕೋಬೋದು ಅಷ್ಟು ಚಂದ ಕೇಕ.